ಬದುಕು ಎಂದಿಗೂ ನಾವು ಅಂದುಕೊಂಡಂತೆ ಸಾಗುವುದಿಲ್ಲ. ನಾವು ನಿರೀಕ್ಷೆ ಮಾಡಿರದ ತಿರುವುಗಳು ಅದರಲ್ಲಿ ಇರುತ್ತವೆ. ಈ ರೀತಿ ಬರುವ ತಿರುವುಗಳಲ್ಲಿ ನಮ್ಮ ಪರೀಕ್ಷೆ ನಡೆಯುವುದು. ಈ ಸ್ಥಿತಿಯಲ್ಲಿ ದೇವರ ಚಿತ್ತ ಹುಡುಕಿದರೆ ಮಾತ್ರವೇ ನಮಗೆ ದೇವರ ಕೃಪೆ ಲಭಿಸುವುದು. ಈ ರೀತಿ ತನ್ನ ಬದುಕಿನ ಪ್ರತಿ ಹಂತದಲ್ಲೂ ದೇವರ ಇಚ್ಛೆ ಹುಡುಕಿದವರಲ್ಲಿ ಕಾಸಿಯಾದ ಸಂತ ರೀಟಾ ಒಬ್ಬರು. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಕಾಸಿಯಾದ ಸಂತ ರೀಟಾ ಎಂದೇ ಪರಿಚಿತರಾಗಿರುವ ಇವರ ನಿಜವಾದ ಹೆಸರು ಮಾರ್ಗರೇಟ್. ಇಟಲಿ ದೇಶದ ಕಾಸಿಯಾ ನಗರದ ಕಾಪೋರಿಯಾ ಎಂಬಲ್ಲಿ ಸಾವಿರದ ಹದಿಮೂರ ಎಂಬತ್ತೊಂದರಲ್ಲಿ ಈಕೆ ಜನಿಸಿದಳು. ಬಡವರಾಗಿದ್ದ ಅಂತೋನಿಯೋ ಹಾಗೂ ಅಮತಾ ಲೋಟಿ ದಂಪತಿಗಳು ವೃದ್ಧಾಪ್ಯಕ್ಕೆ ಬಂದರೂ ಮಕ್ಕಳಾಗಿರಲಿಲ್ಲ. ನಿರಂತರವಾಗಿ ಮಾಡಿದ ಪ್ರಾರ್ಥನೆಯ ಫಲವಾಗಿ ಜನಿಸಿದವಳೇ ಮಾರ್ಗರೇಟ್. ಈ ಕುಟುಂಬ ಬಡತನದಲ್ಲಿದ್ದರೂ ಊರಿನ ತುಂಬ ಹೆಚ್ಚಿನ ಗೌರವ ಹೊಂದಿತ್ತು. ಊರಿನಲ್ಲಿ ಯಾವುದೇ ವಿವಾದಗಳು ಬಂದರೂ ಈ ಕುಟುಂಬದವರು ಬಂದು ರಾಜಿ ಸಂಧಾನ ಮಾಡಿಸಿ ಶಾಂತಿ ಕಾಪಾಡಲು ಮಾರ್ಗೋಪಾಯ ಸೂಚಿಸುತ್ತಿದ್ದರು. ಇಂತಹ ಉತ್ತಮ ಕುಟುಂಬದಲ್ಲಿ ಮಗಳಾಗಿ ಮಾರ್ಗರೇಟಳ ಜನನವಾಯಿತು. ಇಟಾಲಿಯನ್ ಭಾಷೆಯಲ್ಲಿ ಮಾರ್ಗರೇಟ್ ಎಂದರೆ ಸಮುದ್ರದ ಮುತ್ತು ಎಂದರ್ಥ. ಕ್ರೈಸ್ತ ವಿಶ್ವಾಸಿಗಳಾಗಿದ್ದ ತಂದೆ ತಾಯಿಗಳು ತಮ್ಮ ಒಬ್ಬಳೇ ಮಗಳನ್ನು ಕ್ರೈಸ್ತ ವಿಶ್ವಾಸದಲ್ಲಿ ಬೆಳೆಸಿದರು. ಪರಿಣಾಮವಾಗಿ ಆಕೆ ಚಿಕ್ಕ ವಯಸ್ಸಿಗೆ ಧ್ಯಾನ, ಪ್ರಾರ್ಥನೆ, ಜಪತಪಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಅದರಲ್ಲಿಯೇ ತನ್ನ ಸಂತೋಷ ಕಾಣತೊಡಗಿದಳು. ದಿನ ಕಳೆದಂತೆ ಆಕೆಗೆ ಧಾರ್ಮಿಕತೆಯ ಕಡೆಗಿನ ಒಲವು ಹೆಚ್ಚಾಯಿತು. ಇದರಿಂದ ಆಕೆ ಹತ್ತಿರ ಇದ್ದ ಕನ್ಯಾಮಠಕ್ಕೆ ಹೋಗಿ ಅಲ್ಲಿ ಪ್ರಾರ್ಥನೆ ಮಾಡುತ್ತಾ ತನ್ನ ಸಮಯ ಕಳೆಯುತ್ತಿದ್ದಳು. ಜೊತೆಗೆ ಆಕೆಗೆ ತಂದೆ ತಾಯಿಗಳಲ್ಲಿ ಇದ್ದ ನೋವನ್ನು ಸಹಿಸುವ ತಾಳ್ಮೆ, ಪರರನ್ನು ಕ್ಷಮಿಸುವ ಧಾರಾಳತನದಂಥ ಉದಾತ್ತ ಗುಣಗಳು ಇದ್ದವು. ಈಕೆಗೆ ಇಪ್ಪೋದ ಸಂತ ಆಗಸ್ಟೀನ್, ಸ್ನಾನಿಕ ಯೊವಾನ್ನ ಹಾಗೂ ಟೊಲೊಂಟೊ ನಗರದ ನಿಕೋಲಸ್ ಅವರ ಬಗ್ಗೆ ವಿಶೇಷ ಭಕ್ತಿ. ಈ ಮೂವರಲ್ಲಿ ಮಾರ್ಗರೇಟ್ ತನ್ನ ಗೆಳೆಯರು ಎಂದೇ ಭಾವಿಸಿದ್ದಳು. ಇಂತಹ ಮಾರ್ಗರೇಟ್ ತನ್ನ ಹದಿನೆಂಟನೇ ವಯಸ್ಸಿಗೆ ತಾನು ಧಾರ್ಮಿಕ ಸಹೋದರಿಯಾಗುವ ಬಗ್ಗೆ ಚಿಂತನೆ ಮಾಡಿದಳು. ಆದರೆ ಇದ್ದ ಒಬ್ಬ ಮಗಳಿಗೆ ಮದುವೆ ಮಾಡಬೇಕು ಎಂಬುದು ಹೆತ್ತವರ ಆಸೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ದೇವರ ಚಿತ್ತದಂತೆ ತನ್ನ ಬದುಕು ಸಾಗಲಿ ಎಂದುಕೊಂಡು ಮದುವೆಗೆ ಒಪ್ಪಿಗೆ ನೀಡಿದಳು. ಆದರೆ ವೈವಾಹಿಕ ಜೀವನ ಆಕೆಯ ಪಾಲಿಗೆ ನೋವಿನ ಕಹಿಪಾನ ತುಂಬಿದ ಪಾತ್ರೆಯಾಯಿತು. ಏಕೆಂದರೆ ಮಾರ್ಗರೇಟಳ ಪತಿ ಪೌಲೋ ಒಬ್ಬ ಕುಡುಕನಾಗಿದ್ದು ಕ್ರೂರಿಯೂ ಆಗಿದ್ದ.
ತನ್ನ ಪತ್ನಿಗೆ ಹಿಂಸೆ ಕಿರುಕುಳ ಕೊಡುವುದರಲ್ಲಿಯೇ ಆತ ತನ್ನ ಸಂತೋಷ ಕಾಣುತ್ತಿದ್ದ. ಆದರೆ ಗಂಡ ಕೊಡುತ್ತಿದ್ದ ಹಿಂಸೆಯನ್ನು ಮೌನವಾಗಿ ಸಹಿಸುತ್ತಿದ್ದಳು ಮಾರ್ಗರೇಟ್. ಅವಳ ಮೌನ ಮತ್ತು ಅವಳ ಗಂಡನನ್ನು ಇನ್ನಷ್ಟು ಕೆರಳಿಸುತ್ತಿತ್ತು. ಆತನ ಪರಿವರ್ತನೆಗಾಗಿ ಮಾರ್ಗರೇಟ್ ನಿತ್ಯವೂ ದೇವರಲ್ಲಿ ಬೇಡುತ್ತಿದ್ದಳು. ದೇವರಿಗೆ ಆಕೆಯ ಮೊರೆ ಕೇಳಿಸಿತೇನೋ ಎಂಬಂತೆ ಆಕೆಯ ಪತಿ ದುಶ್ಚಟಗಳಿಂದ ದೂರವಾಗಿ ಪತ್ನಿಯನ್ನು ಪ್ರೀತಿಯಿಂದ ನೋಡಿಕೊಳ್ಳತೊಡಗಿದ. ಮಾರ್ಗರೇಟ್ ಅಲ್ಲಿಗಾಗಲೇ ಎರಡು ಗಂಡು ಮಕ್ಕಳಿಗೆ ತಾಯಿಯಾಗಿದ್ದಳು. ಗಂಡನ ಪ್ರೀತಿಯ ಜೊತೆಗೆ ಮಕ್ಕಳ ಆರೈಕೆ ಮಾಡುತ್ತಾ ಪ್ರಾರ್ಥನೆಯಲ್ಲಿ ಸಮಯ ಕಳೆದು ಮಕ್ಕಳಿಗೂ ಕ್ರೈಸ್ತ ವಿಶ್ವಾಸದಲ್ಲಿ ಪೋಷಿಸುತ್ತಾ ಮಾರ್ಗರೇಟ್ ಖುಷಿಯ ದಿನಗಳನ್ನು ಕಳೆಯತೊಡಗಿದಳು. ಆದರೆ ಮಾರ್ಗರೇಟಳ ಈ ಖುಷಿ ಹೆಚ್ಚು ಕಾಲ ಬಾಳಲಿಲ್ಲ. ಏಕೆಂದರೆ ಒಮ್ಮೆ ಪ್ರಯಾಣ ಮಾಡುತ್ತಿದ್ದ ಆಕೆಯ ಪತಿಯನ್ನು ಮಾರ್ಗ ಮಧ್ಯೆ ತಡೆದ ಅವನ ದ್ವೇಷಿಗಳು ಅಲ್ಲಿ ಅವನನ್ನು ಕೊಂದು ಮುಗಿಸಿದರು. ಈ ಘಟನೆ ಮಾರ್ಗರೇಟಳ ಮನಸ್ಸಿಗೆ ದೊಡ್ಡ ಆಘಾತ ಮಾಡಿತು. ಹಾಗಿದ್ದರೂ ಆಕೆ ದೇವರ ಕೃಪೆಯಿಂದ ಈ ಕೊಲೆಗಾರರನ್ನು ಕ್ಷಮಿಸಿದಳು. ಈಗ ಮಾರ್ಗರೇಟಳ ಬದುಕಿನಲ್ಲಿ ಇದ್ದ ಒಂದೇ ಒಂದು ಖುಷಿಯೆಂದರೆ ಅವಳ ಇಬ್ಬರು ಮಕ್ಕಳಾಗಿದ್ದರು. ಆದರೆ ಅವರಿಬ್ಬರು ತಂದೆಯ ಸಾವಿಗೆ ಪ್ರತೀಕಾರ ತೀರಿಸಿಕೊಳ್ಳಲು ಹವಣಿಸುತ್ತಿದ್ದರು. ಈ ವಿಚಾರ ತಿಳಿದ ಮಾರ್ಗರೇಟ್ ತನ್ನ ಮಕ್ಕಳಿಗೆ ಬುದ್ಧಿವಾದ ಹೇಳಿದಳು. ಆದರೆ ಸೇಡಿನ ಬೆಂಕಿಯಲ್ಲಿ ಬೇಯುತ್ತಿದ್ದ ಆ ಇಬ್ಬರು ಇಬ್ಬರಿಗೂ ತಾಯಿಯ ಮಾತು ಹಿಡಿಸದೇ ಹೋಯಿತು. ಏಕೆಂದರೆ ಮಾರ್ಗರೇಟಳ ಪತಿಯ ಕುಟುಂಬಕ್ಕೂ ಅವರ ಶತ್ರುಗಳ ನಡುವೆ ಶತಮಾನಗಳ ಹಿಂದಿನಿಂದ ತಲೆಮಾರುಗಳಿಂದಲೇ ಇತ್ತು. ಈ ದ್ವೇಷವನ್ನು ಮರೆಸಿ ಮುಂದುವರಿಸಿಕೊಂಡು ಹೋಗಲು ಆಕೆಯ ಮಕ್ಕಳು ನಿಂತಿದ್ದರು. ಇದರಿಂದ ನೊಂದ ಮಾರ್ಗರೇಟ್ ತನ್ನ ಮಕ್ಕಳು ಕೊಲೆಗಾರರಾಗುವ ಮುಂಚೆ ಅವರಿಗೆ ಸಾವು ಬರಲಿ ಎಂದು ದೇವರಲ್ಲಿ ಬೇಡಿದಳು. ದೇವರು ಆಕೆಯ ಪ್ರಾರ್ಥನೆ ಕೇಳಿದರು. ಅದರಂತೆ ಇಬ್ಬರು ಮಕ್ಕಳು ಅನಾರೋಗ್ಯದಿಂದ ತೀರಿ ಹೋದರು. ಈಗ ಮಾರ್ಗರೇಟ್ ಅನಾಥೆ ಮತ್ತು ಒಂಟಿಯಾಗಿದ್ದಳು. ಅತ್ತ ಗಂಡನ ಪ್ರೀತಿಯೂ ಇಲ್ಲ, ಇತ್ತ ಮಕ್ಕಳೂ ಇಲ್ಲ. ಏಕಾಂಗಿಯಾಗಿ ಪ್ರಾರ್ಥನೆ ಮಾಡುತ್ತಾ ಮಾರ್ಗರೇಟ್ ತನ್ನ ಬದುಕನ್ನು ಸಾಗಿಸತೊಡಗಿದಳು. ಈ ವೇಳೆ ಆಕೆಗೆ ಮತ್ತು ಧಾರ್ಮಿಕ ಸಹೋದರಿ ಆಗುವ ಆಸೆ ಮೂಡಿತು. ಆದರೆ ವಿವಾಹಿತೆಯಾಗಿದ್ದ ಈಕೆಗೆ ಕನ್ಯಾಮಠದ ಬಾಗಿಲು ತೆರೆಯಲಿಲ್ಲ. ಜೊತೆಗೆ ಈಕೆಗೆ ಕನ್ಯಾಮಠಕ್ಕೆ ಪ್ರವೇಶ ನೀಡಿದರೆ ಆಕೆಯ ಪತಿಯ ಶತ್ರುಗಳು ಕನ್ಯಾಮಠದ ಮೇಲೆ ದಾಳಿ ಮಾಡುವ ಭಯವೂ ಇತ್ತು. ಹೀಗಾಗಿ ಅವರು ಹಿಂಜರಿದರು. ಇದನ್ನು ಅರಿತ ಮಾರ್ಗರೇಟ್ ತನ್ನ ಪಾಲಿನ ಗೆಳೆಯರೆಂದೇ ಭಾವಿಸಿದ್ದ ಸ್ನಾನಿಕ ಯೋವಾನ, ಹಿಪ್ಪೋ ನಗರದ ಸಂತ ಅಗಸ್ಟಿನ್, ಟೊಲೆಂಟೊ ನಗರದ ನಿಕೋಲಸ್ ಅವರ ಸಹಾಯ ಬೇಡಿದಳು ಮತ್ತು ಅವರ ಪ್ರೇರಣೆಯಂತೆ ತನ್ನ ಪತಿಯ ಮನೆಯವರನ್ನು ಮತ್ತು ಅವರ ಶತ್ರು ಮನೆತನದವರನ್ನು ರಾಜಿ ಮಾಡಿಸಿದಳು. ಹೀಗೆ ಎರಡು ಮನೆತನಗಳ ನಡುವೆ ಇದ್ದ ಶತಮಾನಗಳ ಶತ್ರುತ್ವ ಅಳಿಸಿ ಹಾಕಿದಳು. ಇದರಿಂದ ಕನ್ಯಾಮಠದ ಮುಖ್ಯಸ್ಥರು ಮಾರ್ಗರೇಟಳಿಗೆ ಧಾರ್ಮಿಕ ಭಗಿನಿಯಾಗಲು ಒಪ್ಪಿಗೆ ನೀಡಿದರು.
ಧಾರ್ಮಿಕ ಸಹೋದರಿಯಾಗುವ ಸಮಯದಲ್ಲಿ ಮಾರ್ಗರೇಟ್ ತನ್ನ ಹೆಸರನ್ನು ರೀಟಾ ಎಂದು ಬದಲಿಸಿಕೊಂಡಳು. ಇಲ್ಲಿ ತಮ್ಮ ಭಕ್ತಿಮಯ ಬದುಕನ್ನು ರೀಟಾ ಮುಂದುವರಿಸಿದರು ಮತ್ತು ತಮ್ಮ ಮಾರ್ಗದರ್ಶನ ಬೇಡಿ ಬಂದವರಿಗೆ ಮಾರ್ಗದರ್ಶನ ನೀಡಿ ಬಡವರ ಸೇವೆ ಮಾಡುತ್ತಾ ಜನರಿಗೆ ಪರಸ್ಪರ ಕ್ಷಮಿಸಲು ಕರೆ ನೀಡುತ್ತಿದ್ದರು. ಹೀಗಿರುವಾಗ ಒಂದು ಸಾವಿರದ ನಾನ್ನೂರ ನಲವತ್ತೆರಡನೇ ಇಸವಿಯಲ್ಲಿ ಆಕೆಯ ಬದುಕಿನಲ್ಲಿ ಒಂದು ಪವಾಡ ಜರುಗಿತು. ಅದರಂತೆ ತಪಸ್ಸು ಕಾಲದ ಶುಕ್ರವಾರದಂದು ಯೇಸುವಿನ ಪೂಜ್ಯ ಯಾತನೆಯನ್ನು ಧ್ಯಾನಿಸುತ್ತಿರುವಾಗ ಅವರಿಗೆ ಯೇಸುವಿನ ಯಾತನೆಯನ್ನು ಕಡಿಮೆ ಮಾಡಲು ಮನಸ್ಸಾಯಿತು. ಅದಕ್ಕಾಗಿ ಅವರು ಯೇಸುವಿನ ಬಳಿ ಬೇಡಿಕೊಂಡರು. ಈ ವೇಳೆ ಯೇಸುವಿನ ಮುಳ್ಳಿನ ಕಿರೀಟದಿಂದ ಹೊರಟ ಪ್ರಕಾಶಮಾನವಾದ ಕಿರಣವೊಂದು ಆಕೆಯ ಹಣೆಯನ್ನು ಗಾಯಗೊಳಿಸಿತು. ಹದಿನೈದು ವರ್ಷಗಳ ತನಕ ವಾಸಿಯಾಗದೆ ಆ ಗಾಯ ಅವರಿಗೆ ಬಹಳ ನೋವು ಕೊಡುತ್ತದೆ. ಹಾಗಿದ್ದರೂ ಸಹ ರೀಟಾ ಆ ಗಾಯವನ್ನು ಯೇಸುವಿನ ಪೂಜ್ಯ ಯಾತನೆಯ ಭಾಗ ಎಂಬಂತೆ ಸಂತೋಷದಿಂದ ಸ್ವೀಕರಿಸುತ್ತಾರೆ. ಹೀಗೆ ಎಲ್ಲ ಕಷ್ಟ ಸಂಕಟಗಳಲ್ಲೂ ದೇವರ ಚಿತ್ತವನ್ನು ಹುಡುಕಿದ ಧಾರ್ಮಿಕ ಭಗಿನಿಯಾಗಿ ನಲವತ್ತು ವರ್ಷಗಳ ಕಾಲ ಪವಿತ್ರ ಜೀವನ ನಡೆಸಿದ ರೀಟಾ ತಮ್ಮ ಬದುಕಿನ ಕೊನೆಯ ನಾಲ್ಕು ವರ್ಷಗಳನ್ನು ಹಾಸಿಗೆಯ ಮೇಲೆ ಕಳೆದರು. ಅಂತಿಮವಾಗಿ ಸಾವಿರದ ನಾನ್ನೂರ ಐವತ್ತೇಳರ ಮೇ ಇಪ್ಪತ್ತೆರಡರಂದು ತಮ್ಮ ಎಪ್ಪತ್ತಾರನೇ ವಯಸ್ಸಿಗೆ ದೈವಾಧೀನರಾದರು. ಸಾಯುವ ಸಮಯದಲ್ಲೂ ಪವಿತ್ರ ಸಭೆಗೆ ವಿಧೇಯರಾಗಿ ದೇವರ ಪ್ರೀತಿಯಲ್ಲಿ ಸ್ಥಿರವಾಗಿರಿ ಮತ್ತು ಶಾಂತಿಯನ್ನು ಎಲ್ಲೆಡೆ ಹರಡಿ ಎಂದು ತಮ್ಮ ಜೊತೆಗೆ ಇದ್ದ ಕನ್ಯಾಸ್ತ್ರೀಯರಿಗೆ ಸಂದೇಶ ನೀಡಿದರು. ಇವರ ಸಾವಿನ ಸಮಯದಲ್ಲಿ ದೇವಾಲಯದ ಗಂಟೆಗಳು ತನ್ನಿಂದ ತಾನೇ ಶಬ್ದ ಮಾಡಿದವು. ಆ ಊರಿನ ಬಡಗಿಯೊಬ್ಬ ರೀಟಾ ಅವರನ್ನು ಬಹಳವಾಗಿ ಗೌರವದಿಂದ ನೋಡುತ್ತಿದ್ದ. ಆತನಿಗೆ ರೀಟಾರ ಸಾವಿನ ವಿಚಾರ ತಲುಪಿದ ಕೂಡಲೇ ಅವರ ದೇಹವನ್ನು ಇಡಲು ಪೆಟ್ಟಿಗೆ ತಯಾರಿಸಲು ಆತ ಬಯಸಿದ್ದ. ಆದರೆ ಆತನ ಅನಾರೋಗ್ಯದ ಕಾರಣದಿಂದ ಅದು ಸಾಧ್ಯವಾಗಿರಲಿಲ್ಲ. ಏಕೆಂದರೆ ಆತ ವರ್ಷಗಳಿಂದ ಹಾಸಿಗೆ ಹಿಡಿದಿದ್ದ. ಆದರೆ ಈ ಯೋಚನೆ ಆತನ ಮನಸ್ಸಿಗೆ ಬಂದ ಕೂಡಲೇ ಆತ ಆಶ್ಚರ್ಯಕರ ಎಂಬಂತೆ ಗುಣವಾದ ಹಾಗೂ ಆತನೇ ರೀಟಾರ ದೇಹವನ್ನು ಇಡಲು ಪೆಟ್ಟಿಗೆ ತಯಾರಿಸಿಕೊಟ್ಟ. ಇವರ ಮೂಲಕ ಸಾಕಷ್ಟು ಪವಾಡಗಳು ಜರುಗಿದವು. ಬೇಡಿದ ಹಲವಾರು ವರಗಳನ್ನು ವಿಶ್ವಾಸಿಗಳು ಪಡೆದರು. ಇವೆಲ್ಲದರ ಆಧಾರದಲ್ಲಿ ರೀಟಾ ಅವರನ್ನು ಸಾವಿರದ ಒಂಬೈನೂರು ಮೇ ಇಪ್ಪತ್ನಾಲ್ಕರಂದು ಅಂದಿನ ಜಗದ್ಗುರುಗಳು ಹದಿಮೂರನೇ ಲಿಯೋ ಅವರು ಸಂತರೆಂದು ಸಾರಿದರು. ಇವರನ್ನು ಯೇಸುಕ್ರಿಸ್ತರ ಸಂಧಾನಕಾರರು ಹಾಗೂ ಅಸಾಧ್ಯವಾದುದನ್ನು ಸಾಧ್ಯವಾಗಿಸುವ ಹಾಗೂ ಪತಿಯಿಂದ ಹಿಂಸೆ ಎದುರಿಸುವ ಮಹಿಳೆಯರ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಇವರ ದೇಹ ಇವತ್ತಿಗೂ ಕೊಳೆಯದೆ ಉಳಿದಿದ್ದು ಅದನ್ನು ಕಾಸಿಯಾದ ಮಹಾದೇವಾಲಯದಲ್ಲಿ ಇಡಲಾಗಿದೆ. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಮೇ ಇಪ್ಪತ್ತೆರಡರಂದು ಆಚರಣೆ ಮಾಡುತ್ತದೆ.
ನಮ್ಮ ಬದುಕಿನಲ್ಲಿ ನಡೆಯುವ ಎಲ್ಲ ಅನಿರೀಕ್ಷಿತ ಘಟನೆಗಳಿಗೂ ದೇವರ ಯೋಜನೆಯ ಭಾಗವೆಂದು ತಿಳಿದು ಅದನ್ನು ಸ್ವೀಕರಿಸಲು ಬೇಕಾದ ವರಗಳನ್ನು ಕಾಸಿಯಾದ ಸಂತ ರೀಟಾರವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.